ಸಾಹಿತ್ಯಾಸಕ್ತರೇ, ಕನ್ನಡ ನಾಡು ನುಡಿಯ ಬಗ್ಗೆ ಅಪಾರ ಗೌರವ ಕಾಳಜಿ ಹೊಂದಿರುವ ಕನ್ನಡದ ಮನಸ್ಸುಗಳೇ, ಈಗ ನಾನು ದೇವರು ಎಂಬ ಶೀರ್ಷಿಕೆಯ ಒಂದು ಮೂರ್ನಾಲ್ಕು ಅನಿಗವಿತೆಗಳನ್ನ ವಾಚನ ಮಾಡ್ತೀನಿ. ಮೊದಲು ದೇವರು. ಆಸ್ತಿಕರಿಗೆ ದೇವರು ಹತ್ತಿರ, ಆಸ್ತಿಕರಿಗೆ ದೇವರು ಹತ್ತಿರ, ನಾಸ್ತಿಕರಿಗೆ ದೇವರು ದೂರ, ನಾಸ್ತಿಕರಿಗೆ ದೇವರು ದೂರ, ಇಬ್ಬರಿಗೂ ಅವಶ್ಯ ಪಗಾರ, ಇಬ್ಬರಿಗೂ ಅವಶ್ಯ ಪಗಾರ.
Fine sir, fine.
ದೇವರು. ಹಬ್ಬ ಹರಿದಿನಗಳಲ್ಲಿ ದೇವರ ಗುಡಿಗೆ ಸೇರುವರು ಸಾವಿರಾರು ಜನರು, ಹಬ್ಬ ಹರಿದಿನಗಳಲ್ಲಿ ಸೇರುವರು ಸಾವಿರಾರು ಜನರು. ಈಗ ದೇವರಿಗೂ ಅನುಮಾನ, ಯಾರು ನನ್ನ ನಿಜವಾದ ಭಕ್ತರು? ದೇವರಿಗೂ ಅನುಮಾನ, ಯಾರು ನನ್ನ ನಿಜವಾದ ಭಕ್ತರು? ದೇವರು. ಕೆಲವರಿಗೆ ರಾಮ ಕೃಷ್ಣ ಈಶ್ವರ ದೇವರು, ಕೆಲವರಿಗೆ ರಾಮ ಕೃಷ್ಣ ಈಶ್ವರ ದೇವರು, ಹಲವರಿಗೆ ಅಲ್ಲ ಎಲ್ಲ, ಹಲವರಿಗೆ ಅಲ್ಲ ಎಲ್ಲ, ಕೆಲವರಿಗೆ ಯೇಸು, ಸರ್ವರಿಗೂ ಪ್ರಕೃತಿಯೇ ಬಾಸು, ಸರ್ವರಿಗೂ ಪ್ರಕೃತಿಯೇ ಬಾಸು. ದೇವರು. ಮನುಜರಲ್ಲಿ ಕೆಲವರು ನಾನು ಸಾಧು ಸನ್ಯಾಸಿ ಸಂತ ಎಂದು ಕುಂತ, ಮನುಜರಲ್ಲಿ ಕೆಲವರು ನಾನು ಸಾಧು ಸನ್ಯಾಸಿ ಸಂತ ಎಂದು ಕುಂತ, ಮೈ ಮುರಿದು ದುಡಿ ಎಂದ ಭಗವಂತ, ಮೈ ಮುರಿದು ದುಡಿ ಎಂದ ಭಗವಂತ. ದೇವರು. ನನಗೂ ಬುದ್ಧನಾಗುವ ಬಯಕೆ, ನನಗೆ ಬುದ್ಧನಾಗುವ ಬಯಕೆ, ಅನುಮತಿ ನೀಡಲಿಲ್ಲ ನನ್ನಾಕೆ, ಅನುಮತಿ ನೀಡಲಿಲ್ಲ ನನ್ನಾಕೆ. ದೇವರು. ಕೆಲವರಿಗೆ ಜಗತ್ತಿನಲ್ಲಿ ದೇವರು ಇರುವುದೇ ಅನುಮಾನ, ಕೆಲವರಿಗೆ ಜಗತ್ತಿನಲ್ಲಿ ದೇವರು ಇರುವುದೇ ಅನುಮಾನ, ಇದ್ದರೂ ಯಾವ ದೇವರು ಮೊದಲು ಎನ್ನುವುದು ಇನ್ನೂ ಅನುಮಾನ, ಇದ್ದರೂ ಯಾವ ದೇವರು ಮೊದಲು ಎನ್ನುವುದು ಇನ್ನೂ ಅನುಮಾನ. ದೇವರನ್ನು ಸ್ತುತಿಸುವ, ದೇವರನ್ನು ಸ್ತುತಿಸುವ ಸಂಗೀತ ಸಾಹಿತ್ಯ ಅರಳಿಸುತ್ತದೆ ಎಲ್ಲರ ಮೈಮನ, ದೇವರನ್ನು ಸ್ತುತಿಸುವ ಸಂಗೀತ ಸಾಹಿತ್ಯ ಅರಳಿಸುತ್ತದೆ ಎಲ್ಲರ ಮೈಮನ. ಇದು ಜಗತ್ತಿನ ಎಲ್ಲ ಸಹೃದಯರ ತೀರ್ಮಾನ, ಇದು ಜಗತ್ತಿನ ಎಲ್ಲ ಸಹೃದಯರ ತೀರ್ಮಾನ. ಈ ತೀರ್ಮಾನಕ್ಕೆ ನಿಮ್ಮ ಕರತಾಡನವೇ ಬಹುಮಾನ, ಈ ತೀರ್ಮಾನಕ್ಕೆ ನಿಮ್ಮ ಕರತಾಡನವೇ ಬಹುಮಾನ. ಧನ್ಯವಾದಗಳು.